ಶಾಸಕ ಪ್ರದೀಪ್ ಈಶ್ವರ ಅವರು ನಮ್ಮ ಒಕ್ಕಲಿಗರ ಸಮುದಾಯಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ ಮೆಸೇಜ್ ಕೂಡ ಮಾಡಿದ್ದಾರೆ ಬೇಕಾದರೂ ತೋರಿಸ್ತೀನಿ ಮೋಹನ್ ರೆಡ್ಡಿ ಅವರಿಗೆ ನೀವು ಓಟ್ ಮಾಡಬೇಕು ದಯವಿಟ್ಟು ಅವ್ರನ್ನ ಗೆಲ್ಲದೆ ಗೆಲ್ಸಬೇಕು ವಕ್ಲಿಗರ ಮೇಲೆ ಎಷ್ಟು ಗೌರವ ಇಟ್ಕೊಂಡಿದ್ದಾರೆ ಇದೇ ಸಾಕ್ಷಿ ಆಗ್ತದೆ ಒಕ್ಕಲಿಗ ಹುಡುಗ ಬೆಳಿಬೇಕಂತ ಹೇಳಿಬಿಟ್ಟು ನನಗೆ ಗೆಲ್ಸಿದ್ರ ಚುನಾವಣೆಯಲ್ಲಿ ನನ್ನ ನನ್ನ ಈ ಒಂದು ಮಟ್ಟಕ್ಕೆ ಬರುವಂಥ ಕಾರ್ಯ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ ನಿಜವಾಗ್ಲೂ ನಮ್ಮ ವಕಲೀಗರ ಸಮುದಾಯದ ಮೇಲೆ ಅಪಾರವಾದ ಗೌರವವನ್ನು ಅವರು ಇಟ್ಕೊಂಡಿದ್ದಾರೆ ಎಸ್ ಅಂತ ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ ಓ ಯು ವಿ ಯು ಎಫ್ ಟಿ ಡಿ ಎಸ್ ಖಾಲಿ ಐದೂವರೆ ಸಾವಿರಕ್ಕೂ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ ನಮಸ್ಕಾರ ನಾನು ಬಿಸೇಗರಹಳ್ಳಿ ನಾಗೇಶ್ ಟಿ ಎ ಪಿ ಎಂ ಸಿ ನಿರ್ದೇಶಕರಾಗಿ ಮಾತಾಡ್ತಾ ಇದ್ದೀನಿ ನಾನು ಒಬ್ಬ ವಕ್ಲಿಗ ಸಮುದಾಯನ ಸಮುದಾಯದ ಹುಡುಗ ನೋಡಿ ನಿನ್ನೆ ನಮ್ಮ ಸಮುದಾಯದ ಕೆಂಪೇಗೌಡನ ಜಯಂತಿಯಲ್ಲಿ ಮಾನ್ಯ ಶಾಸಕರಾದಂಥ ಪ್ರದೀಪ್ ಈಶ್ವರಣ್ಣನವರು ನಿನ್ನೆ ತುಂಬ ಚೆನ್ನಾಗಿ ಮಾತಾಡಿದ್ರು ನಮ್ಮ ನೆನ್ ನಮಗೆ ನಿನ್ನೆ ತುಂಬ ಚೆನ್ನಾಗಿ ಮಾತಾಡಿ ಆ ಒಂದು ವಿಚಾರಗಳು ನಮಗೆ ತಿಳ್ಕೊಂಡ್ರೆ ನಿಜವಾಗ್ಲೂ ನಿನ್ನೆ ವಾಸ್ತವಾಂಶ ಏನು ಅಂತ ಜನರಿಗೆ ಗೊತ್ತಾಯಿತು ನಮಗೂ ಗೊತ್ತಾಯಿತು ನಿಜವಾಗ್ಲೂ ನಮ್ಮ ವಕಲಿಗರ ಸಮುದಾಯದ ಮೇಲೆ ಅಪಾರವಾದ ಗೌರವವನ್ನು ಅವರು ಇಟ್ಕೊಂಡಿದ್ದಾರೆ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟರು ಜಿಲ್ಲಾಡಳಿತ ಭವನ ಆ ಆವರಣದಲ್ಲಿ ಒಂದು ಕೆಂಪೇಗೌಡ ಅನ್ನು ಸ್ಥಾಪನೆ ಮಾಡಬೇಕು ಮತ್ತು ಗಾಂಧೀಜಿಯವರ ಪ್ರತಿಮೆಯನ್ನು ಸ್ಟಾ ಸ್ಥಾಪನೆ ಮಾಡಬೇಕು ಮತ್ತು ವಾಲ್ಮೀಕಿ ಸ್ಟಾ ಸ್ಟ್ಯಾಚ್ಯೂವನ್ನು ಸ್ಥಾಪನೆ ಹೇಳ್ಬಿಟ್ಟು ಮತ್ತು ಇನ್ನೊಂದು ಅಂಬೇಡ್ಕರ್ ಸ್ಟ್ಯಾಚ್ಯೂ ಅನ್ನು ಸಹ ಮಾಡಬೇಕಂತೇಳ್ಬಿಟ್ಟು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡೋದು ನಿಮಗೆ ನಿಜವಾಗ್ಲೂ ನಮಗೆ ಒಂಥರ ಖುಷಿಯಾಯಿತು ಯಾಕಂದರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಶಾಸಕ ಪ್ರದೀಪ್ ಅವರು ನಮ್ಮ ಒಕ್ಕಲಿಗರ ಸಮುದಾಯಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದಾರೆ ನೋಡಿ ಇವಾಗ ಉದಾಹರಣೆಗಳು ಎಷ್ಟೋ ಇದೆ ಇವಾಗ ಕೆ ಬಿ ಪಿಳ್ಳಪ್ಪನವರು ನಮ್ಮ ವಕ್ಲಿಗರ ಸಮುದಾಯದವರು ಪಾಪ ಮೊನ್ನೆ ಹೋದ ವರ್ಷ ಕೆಂಪೇಗೌಡ ಜಯಂತಿಯಲ್ಲಿ ಒಂದು ಆದೇಶ ಮಾಡಿದ್ರು ಒಂದು ಹೇಳಿಕೆ ಕೊಟ್ಟರು ನಾನು ಕೆ ಬಿ ಪಿಳ್ಳಪ್ಪನವರು ಪುತ್ಥಳಿಯನ್ನು ಅನಾವರಣ ಏಳ್ಲಿ ಬ್ಯಾಂಕ್ ಆವರಣದಲ್ಲಿ ಮಾಡಬೇಕು ಅಂತ ಅಂತೇಳಿಬಿಟ್ಟು ಕರೆಕ್ಟಾಗಿ ಆ ಮಾತು ಮೇಲೆ ನಿಂತ್ಕೊಂಡ್ರು ಶಾಸಕರು ಇವತ್ತು ಅವರು ಕೆ ಬಿ ಪಿಳ್ಳಪ್ಪನವರು ನಮ್ಮ ವಕ್ಲಿಗರ ಸಮುದಾಯದವರು ಈ ಒಂದು ಆ ಧ್ವನಿ ಎತ್ತಿದ್ದಾರೆ ಅಂದರೆ ನಮ್ಮ ಶಾಸಕರು ನಮ್ಮ ಒಕ್ಕಲಿಗರ ಮೇಲೆ ಎಷ್ಟು ಗೌರವ ಇಟ್ಕೊಂಡಿದ್ದಾರೆ ಇದೇ ಸಾಕ್ಷಿ ಆಗ್ತದೆ ಮತ್ತು ಇವಾಗ ನಮ್ಮ ತಾಲೂಕಿನಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಜಯರಾಮಣ್ಣವರು ನಮ್ಮ ಒಕ್ಕಲಿಗರ ಸಮುದಾಯದವರು ಅವ್ರನ್ನ ಆಯ್ಕೆ ಮಾಡಿದ್ದಾರೆ ಮತ್ತು ಜಿಲ್ಲಾ ಜಿಲ್ಲಾಧ್ಯಕ್ಷರು ಗ್ಯಾರಂಟಿ ಅನುಷ್ಠಾನ ಸಮಿತಿ ಯಲವಳ್ಳಿ ರಮೇಶ್ ಅಣ್ಣವರು ಅವರು ನಮ್ಮ ಒಕ್ಕಲಿಗರಿ ಸಮುದಾಯದವರೇ ಮತ್ತು ಮಂಚೇನಹಳ್ಳಿಯವರು ಅವರು ನಮ್ಮ ಒಕ್ಕಲಿಗರು ಸಮುದಾಯದವರೇ ಸುಮಾರು ನೋಡಿ ಸುಮಾರು ಅಧಿಕ ಮತ್ತು ಅಧಿಕಾರದಲ್ಲಿ ಅದ ಅಧಿಕಾರಿ ಆಗಿರ್ಬೋದು ಪೆರೇಸ್ ಪೊಲೀಸ್ ಸ್ಟೇಷನಲ್ಲಿ ನಮ್ಮ ಸಮುದಾಯದವರು ಸಮುದಾಯದವರಿದ್ದಾರೆ ಮತ್ತು ನಂದಿಯಲ್ಲೂ ನಮ್ಮ ಒಕ್ಕಲಿಗರಿ ಸಮುದಾಯದಲ್ಲಿದ್ದರು ಮಂಚನಹಳ್ಳಿಯಲ್ಲಿ ತಹಿಲ್ದಾರ್ ಆಗಿರ್ಬೋದು ಪೊಲೀಸ್ ಇಲಾಖೆ ಆಗಿರ್ಬೋದು ನಮ್ಮ ವಕಲಿಗರ ಸಮುದಾಯದವರು ಇದ್ದಾರೆ ನೋಡಿ ಇಂಥ ಒಂದು ಆಡಳಿತ ಸಿಗಬೇಕಂದ್ರೆ ನಿಜವಾಗ್ಲೂ ನಮಗೆ ಖುಷಿ ಆಗುತ್ತೆ ಯಾಕಂದರೆ ಇಷ್ಟು ದಿನ ವಕಲಿಗರ ಸಮುದಾಯ ಗುಡಿಸ್ತಾ ಇದ್ರೆ ಗೊತ್ತಿಲ್ಲ ಈಗಿನ ಶಾಸಕರು ನಮ್ಮ ವಕಲಿಗರ ಸಮುದಾಯವನ್ನು ಗುಡಿಸಿ ಇವಾಗ ನಾನು ಅಷ್ಟೇ ನಾನು ಒಬ್ಬ ಸ ಒಕ್ಕಲಿಗರ ಸಮುದಾಯ ಅಂತ ಶಾಸಕರಿಗೂ ಗೊತ್ತಿದೆ ಕಂಟ್ರಾಕ್ಟ್ ವಿಚಾರ ಆಗಿರ್ಬೋದು ನಮ್ಮ ಟಿ ಎ ಪಿ ಎಮ್ ಸಿ ನಿರ್ದೇಶಕ ಸ್ಥಾನಕ್ಕಾಗಿರ್ಬೋದು ನಮ್ಮ ನನ್ನೇ ಒಬ್ಬ ಒಕ್ಕಲಿಗ ಹುಡುಗ ಹೇಳ್ಬಿಟ್ಟು ನನಗೆ ಗೆಲ್ಲಿಸಿದ್ರು ಆ ಚುನಾವಣೆಯಲ್ಲಿ ನನ್ನ ಗೆಲ್ಲಿಸ್ ನನ್ನ ಈ ಒಂದು ಮಟ್ಟಕ್ಕೆ ಬರುವಂಥ ಕಾರ್ಯ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ ಹಲವಾರು ಹಲವಾರು ವ್ಯಕ್ತಿಗಳನ್ನ ಇವತ್ತು ನಮ್ಮ ಒಕ್ಕಲಿಗರ ಸಮುದಾಯದಲ್ಲಿ ಬೆಳೆಸ್ತಾ ಇದ್ದಾರೆ ನಿಜವಾಗ್ಲೂ ಅವ್ರಿಗೆ ನಾವು ಚಿರಡೂನೆಯಾಗಿ ಇರ್ತೀವಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ಮತ್ತು ಇವಾಗ ಕೆಂಪೇಗೌಡನ ಸ್ಟ್ಯಾಚು ಜಿಲ್ಲಾಡಳಿತ ಭವನದಲ್ಲಿ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ದಕ್ಕೆ ನಾನು ನಮ್ಮ ತಾಲೂಕಿನ ವಕ್ಕಲಿಗರ ಕುಲಬಾಂಧವರದಿಂದ ನಾನು ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೆ ಹಿಂದೆ ನಡೆದಂಥ ಚುನಾವಣೆ ಡಿ ಸಿ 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 ಬ್ಯಾಂಕ್ ಚುನಾವಣೆ ನಡೆಯಿತು ನಿಜವಾಗ್ಲೂ ಖುದ್ದು ನನಗೆ ಶಾಸಕರಿಗೆ ಫೋನ್ ಮಾಡಿ ನನಗೆ ಮೆಸೇಜ್ ಕೂಡ ಮಾಡಿದ್ದಾರೆ ಬೇಕಾದರೂ ತೋರಿಸ್ತೀನಿ ಮೋಹನ್ ರೆಡ್ಡಿ ಅವರಿಗೆ ಮ ನೀವು ಓಟ್ ಮಾಡಬೇಕು ದಯವಿಟ್ಟು ಅವ್ರನ್ನ ಗೆಲ್ಲದೆ ಗೆಲ್ಲಿಸ್ಬೇಕು ಅಂತೇಳ್ಬಿಟ್ಟು ಯಾಕಂದರೆ ಅವರು ನಮ್ಮ ಒಕ್ಕಲಿಗ ಸಮುದಾಯದವರೇ ಪಾಪ ಶಾ ಶಾಸಕರು ಪ್ರದೀಪ್ ಅವರು ನನಗೆ ಫೋನ್ ಮಾಡಿ ಮೆಸೇಜ್ ಕೂಡ ಮಾಡಿದ್ದಾರೆ ವೋಟ್ ಫಾರ್ ಮೋಹನ್ ರೆಡ್ಡಿ ಅವರಿಗೆ ಮ ಮತ ನೀಡಬೇಕು ನೀವು ಅವ್ರನ್ನ ಗೆಲ್ಲಿಸಬೇಕು ಅಂತ ನಿಜವಾಗ್ಲೂ ತುಂಬ ನಮಗೆ ಖುಷಿಯಾಗುತ್ತೆ ನಮ್ಮ ಒಕ್ಕಲಿಗರ ಸಮುದಾಯವನ್ನು ಹೆಚ್ಚು ಬೆಳೆಸ್ತಾ ಇದ್ದಾರೆ ನಾವು ಅವರಿಗೆ ಚಿರಣಿಯಾಗಿ ಇರ್ತೇವೆ ನಾವು ಸಹ ಅವರಿಗೆ ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಸಹಕಾರ ಇರಬೇಕು ಅಂತ ನಾನು ಮನವಿ ಮಾಡ್ತಾಯಿದ್ದೀನಿ